ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರಗಳು. ಪ್ರಿಯ ವೀಕ್ಷಕರೇ, ಈ ವಿಡಿಯೋದಲ್ಲಿ ನಾವು PM Poshan, ಪ್ರಧಾನಮಂತ್ರಿ ಪೋಷಣ ಶಕ್ತಿ ನಿರ್ಮಾಣ ಯೋಜನೆ ಅಡಿಯಲ್ಲಿ ಮೊಟ್ಟೆ ಅಥವಾ ಬಾಳೆಹಣ್ಣು ಅಥವಾ ಶೇಂಗಾ ಚಿಕ್ಕಿ ಇವುಗಳ ವಿತರಣೆಯ ಹಂತದಲ್ಲಿ ಅದರ ಕಾರ್ಯಾನುಷ್ಠಾನದಲ್ಲಿ ಅನುಸರಿಸಬೇಕಾದಂತಹ ಹಂತಗಳು ಹಾಗೂ ಅದಕ್ಕೆ ಸಂಬಂಧಪಟ್ಟಂತಹ ಒಂದಷ್ಟು ಸಿದ್ಧಪಡಿಸಿದ ನಮೂನೆಗಳನ್ನು ಈ ವಿಡಿಯೋದಲ್ಲಿ ವಿವರಿಸಲಿದ್ದೇನೆ. ನಾನು ಉದಾಹರಣೆಗಾಗಿ ಇಲ್ಲೊಂದು ನಮೂನೆಯನ್ನು ಆಯ್ಕೆ ಮಾಡಿಕೊಂಡಿದ್ದೇನೆ. ಕರ್ನಾಟಕ ಸರ್ಕಾರ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ. ಇಲ್ಲಿ ಶಾಲೆಯ ಹೆಸರನ್ನು ಬರ್ಕೋಬೇಕಾಗತ್ತೆ. ನಾನಿಲ್ಲಿ ಉದಾಹರಣೆಯಾಗಿ ತೊಗೊಂಡಿದ್ದೀನಿ ಇದನ್ನು. ಅವರವರ ತಾಲ್ಲೂಕು, ಅವರವರ ಜಿಲ್ಲೆಯನ್ನು ಇಲ್ಲಿ ಬರೆದುಕೊಳ್ಳಬಹುದು. ಇಲ್ಲಿ ಲೋಗೋ ಇದೆ, PM Poshan ಕಾರ್ಯಕ್ರಮದ ಒಂದು ಲೋಗೋ ಇರುತ್ತೆ. ಪ್ರಧಾನಮಂತ್ರಿ ಪೋಷಣ ಶಕ್ತಿ ನಿರ್ಮಾಣ ಯೋಜನೆ ಪೂರಕ ಪೌಷ್ಟಿಕ ಆಹಾರ ಕಾರ್ಯಕ್ರಮ 2024-25 ಶೈಕ್ಷಣಿಕ ವರ್ಷ. ಇದು ಮುಖಪುಟ. ಈಗ ನಾವು ಮುಂದಿನ ಪುಟಕ್ಕೆ ಹೋಗೋಣ. ಇಲ್ಲಿ ಅವರವರ ತಾಲ್ಲೂಕು ಮತ್ತು ಜಿಲ್ಲೆಯ ಹೆಸರನ್ನು ಇಲ್ಲಿ ನಮೂದು ಮಾಡ್ಕೋಬೇಕು. ಇಲ್ಲಿ ಶಾಲೆಯ ಹೆಸರು ಇಲ್ಲಿ ಬರ್ಕೋಬೇಕಾಗುತ್ತೆ. ಇಲ್ಲಿ ಮಾನ್ಯ ನಿರ್ದೇಶಕರು, ಪ್ರಧಾನಮಂತ್ರಿ ಪೋಷಣ್ ಶಕ್ತಿ ನಿರ್ಮಾಣ್ ಮಧ್ಯಾಹ್ನ ಉಪಹಾರ ಯೋಜನೆ ಬೆಂಗಳೂರು 1ರವರ ಒಂದು ಸುತ್ತೋಲೆ ಸಂಖ್ಯೆ ಇರುತ್ತೆ. ಆನಂತರ ಇಲ್ಲಿ ದಿನಾಂಕ ಇರುತ್ತೆ. ಇಲ್ಲಿ ಪೂರಕ ಪೌಷ್ಟಿಕ ಆಹಾರ ಕಾರ್ಯಕ್ರಮದ ಅನುಷ್ಠಾನಕ್ಕಾಗಿ ರಚಿಸಲಾಗಿರುವ ಮೊಟ್ಟೆ ಅಥವಾ ಬಾಳೆಹಣ್ಣು ಅಥವಾ ಶೇಂಗಾ ಚಿಕ್ಕಿ ಖರೀದಿ ಸಮಿತಿ ರಚನೆ. ಇಲ್ಲಿ ಪೂರಕ ಪೌಷ್ಟಿಕ ಆಹಾರ ಕಾರ್ಯಕ್ರಮ ಅನುಷ್ಠಾನ ನಾವು ಮಾಡಬೇಕಾದಾಗ ಮೊದಲಿಗೆ ಮಾಡಬೇಕಾಗಿರುವ ಕೆಲಸ ಖರೀದಿ ಸಮಿತಿಯನ್ನು ರಚನೆ ಮಾಡ್ಕೋಬೇಕು. ನೋಡೋಣ ಯಾವ ರೀತಿ ರಚನೆ ಮಾಡ್ಕೋಬೇಕು ಈ ಸಮಿತಿಯನ್ನು, ಈ ಸಮಿತಿಯಲ್ಲಿ ಯಾರ್ಯಾರು ಇರ್ತಾರೆ ಅನ್ನೋದನ್ನು ನೋಡೋಣ. ಆನಂತರ ಆ ಖರೀದಿ ಸಮಿತಿಯ ಕಾರ್ಯವೇನು, ಈ ಥರ ಒಂದಷ್ಟು ವಿಷಯಗಳನ್ನು ನೋಡೋಣ. ಇಲ್ಲಿ ಖರೀದಿ ಸಮಿತಿ ರಚನೆ ಅನ್ನೋ ವಿಚಾರ ಬಂದಾಗ ಈ ಖರೀದಿ ಸಮಿತಿಯಲ್ಲಿ ಒಬ್ಬರು ಅಧ್ಯಕ್ಷರಿರ್ತಾರೆ. ಅವರು ಆ ಶಾಲೆಯ SDMC ಅಧ್ಯಕ್ಷರಾಗಿರುತ್ತಾರೆ. ಆನಂತರ ಸದಸ್ಯ ಕಾರ್ಯದರ್ಶಿ ಯಾರಾಗಿರ್ತಾರೆ ಅಂತ ಹೇಳಿದ್ರೆ ಆ SDMCಯ ಕಾರ್ಯದರ್ಶಿ ಯಾರಾಗಿರ್ತಾರೆ ಅಥವಾ ಆ ಶಾಲೆಯ ಮುಖ್ಯ ಶಿಕ್ಷಕರು ಯಾರಾಗಿರ್ತಾರೆ ಅವರು ಈ ಖರೀದಿ ಸಮಿತಿಯಲ್ಲಿ ಸದಸ್ಯ ಕಾರ್ಯದರ್ಶಿ ಆಗಿರ್ತಾರೆ. ಆನಂತರ ಪೋಷಕ ಪ್ರತಿನಿಧಿ 1, ಪೋಷಕ ಪ್ರತಿನಿಧಿ 2, ಹಿರಿಯ ಪುರುಷ ಶಿಕ್ಷಕರು, ಹಿರಿಯ ಮಹಿಳಾ ಶಿಕ್ಷಕಿ, ವಿದ್ಯಾರ್ಥಿನಿ ಅಥವಾ ವಿದ್ಯಾರ್ಥಿ ತಾಯಿ 1, ವಿದ್ಯಾರ್ಥಿ ಅಥವಾ ವಿದ್ಯಾರ್ಥಿನಿ ತಾಯಿ 2, ಇಷ್ಟು 8 ಜನಗಳನ್ನು ಒಳಗೊಂಡ ಖರೀದಿ ಸಮಿತಿಯನ್ನು ರಚನೆ ಮಾಡ್ಕೋಬೇಕಾಗುತ್ತೆ. ಪ್ರಿಯ ವೀಕ್ಷಕರೇ, ಈ ಖರೀದಿ ಸಮಿತಿಯನ್ನು ರಚನೆ ಮಾಡಬೇಕಾದಾಗ SDMC ಸಭೆಯಲ್ಲಿ ಈ ಖರೀದಿ ಸಮಿತಿಯನ್ನು ರಚನೆ ಮಾಡ್ಕೋಬೇಕು.
ಇಲ್ಲಿ ನಾನು ಹೇಳ್ದಂಗೆ 8 ಹುದ್ದೆಗಳೇನಿದ್ದಾವೆ, ಈ 8 ಹುದ್ದೆಗಳವರೇ ಕೂತ್ಕೊಂಡು ಖರೀದಿ ಸಮಿತಿಯನ್ನು ರಚನೆ ಮಾಡಬಾರ್ದು. ಈ ಖರೀದಿ ಸಮಿತಿಯನ್ನು SDMC ಸಭೆಯಲ್ಲಿ ಚರ್ಚಿಸಿ ತೀರ್ಮಾನಿಸಿ ರಚನೆ ಮಾಡಬೇಕು. ಈಗ ನಾವು ಮುಂದಿನ ಹಂತಕ್ಕೆ ಹೋಗೋಣ. ಇಲ್ಲಿ ಶಾಲೆ ಹೆಸರು, ತಾಲೂಕು, ಜಿಲ್ಲೆ ಮೇಲೆ ಬರುತ್ತೆ. ನಾನಿಲ್ಲಿ ಉದಾಹರಣೆಯಾಗಿ ತಗೊಂಡಿದ್ದೇನೆ. ಪೂರಕ ಪೌಷ್ಟಿಕ ಆಹಾರ ಕಾರ್ಯಕ್ರಮದ ಅನುಷ್ಠಾನಕ್ಕಾಗಿ ರಚಿಸಲಾಗಿರುವ ಖರೀದಿ ಸಮಿತಿ ಸಭೆಯ ಮಾದರಿ. ಇಲ್ಲಿ ಖರೀದಿ ಸಮಿತಿಯ ಒಂದು ಮಾದರಿಯನ್ನು ಕೊಟ್ಟಿದ್ದಾರೆ. ಏನಿದು ಖರೀದಿ ಸಮಿತಿ ಸಭೆಯ ಮಾದರಿ ಅಂದರೆ ಯಾವ ರೀತಿ ಖರೀದಿ ಸಮಿತಿಯ ಸಭೆಯನ್ನು ಮಾಡಬೇಕು, ಯಾವೆಲ್ಲ ವಿಷಯಗಳನ್ನು ಚರ್ಚೆಯ ವಿಷಯಗಳಾಗಿ ಆಯ್ಕೆ ಮಾಡ್ಕೋಬೇಕು ಅಂತಂದು ಹೇಳ್ಬಿಟ್ಟು ಒಂದು ಉದಾಹರಣೆಯಾಗಿ ಒಂದಿಲ್ಲಿ ಪುಟ ಇದೆ. ಇಲ್ಲಿ ಚರ್ಚೆಯ ವಿಷಯಗಳು ಸಾಮಾನ್ಯವಾಗಿ ಇದರಲ್ಲಿ ಬರ್ತಕ್ಕಂಥ ಚರ್ಚೆಯ ವಿಷಯಗಳನ್ನು ಹಾಗೂ ಇನ್ನಿತರ ಅವಶ್ಯಕ ವಿಷಯಗಳನ್ನು ಚರ್ಚೆಯ ವಿಷಯಗಳನ್ನಾಗಿ ಮಾಡ್ಕೋಬೇಕು. ಇದು ಒಂದು ಮಾದರಿ ಅಷ್ಟೇ. ಇಲ್ಲಿ ನಿರ್ಣಯಗಳು ಅಂತ ಸಹ ಇಲ್ಲಿ ಇದೆ. ಆದರೆ ಇಲ್ಲಿ ಇದೇ ನಿರ್ಣಯಗಳನ್ನು ಎಲ್ಲರೂ ಮಾಡ್ಕೋಬೇಕು ಅಂತ ಏನಿಲ್ಲ. ಆಯಾಯ ಖರೀದಿ ಸಮಿತಿಯ ಸಭೆಯಲ್ಲಿ ಏನೆಲ್ಲ ಚರ್ಚೆ ಆಗುತ್ತೆ ಅದಕ್ಕೆ ಸಂಬಂಧಪಟ್ಟಂತಹ ನಿರ್ಣಯಗಳನ್ನು ಇಲ್ಲಿ ಬರ್ಕೋಬೇಕಾಗತ್ತೆ. ಇದು ಒಂದು ಮಾಡೆಲ್ ಅಷ್ಟೇ, ಇದೇ ನಿರ್ಣಯಗಳನ್ನು ಇರಬೇಕು ಅಂತ ಏನಿಲ್ಲ. ಯಾಕಂತೇಳಿದ್ರೆ ಒಂದಷ್ಟು ಚರ್ಚೆಯ ವಿಷಯಗಳು ಬದಲಾಗಬಹುದು. ಆ ಚರ್ಚೆಯ ವಿಷಯಗಳಿಗೆ ಆ ಸಮಿತಿಯವರು ಬೇರೆ ಥರದ ನಿರ್ಣಯಗಳು ತೆಗೆದುಕೊಳ್ಳಬಹುದು. ಇದು ಒಂದು ಮಾಡೆಲ್ ಅಥವಾ ಮಾದರಿ. ನೋಡೋಣ ಯಾವ ಥರ ಇರುತ್ತೆ. ಒಂದನೇ ಅಂಶ, ಸರ್ಕಾರದ ಸುತ್ತೋಲೆ ಬಗ್ಗೆ ಅಂತ. ಈ ಸರ್ಕಾರದ ಸುತ್ತೋಲೆಯ ಬಗ್ಗೆ ಆ ಖರೀದಿ ಸಮಿತಿಯವರಿಗೆ ವಿಷಯ ಗೊತ್ತಾಗಬೇಕು, ಅದನ್ನು ತಿಳಿಸ್ಕೊಡೋದಿಲ್ಲಿ. ಆ ಒಂದು ಸುತ್ತೋಲೆ ಏನಿರುತ್ತೆ ಅದನ್ನೆಲ್ಲ ಆ ಒಂದು ಖರೀದಿ ಸಮಿತಿಯ ಸಭೆಯಲ್ಲಿ ಓದಿ ಅವರಿಗೆ, ಅಂದರೆ ಖರೀದಿ ಸಮಿತಿಯವರಿಗೆ ಸರ್ಕಾರದ ಸುತ್ತೋಲೆ, ಅದರ ಉದ್ದೇಶಗಳು, ಅದರ ಮಹತ್ವಗಳು ಎಲ್ಲ ತಿಳಿಸ್ಕೊಡ್ಬಹುದು. ಆನಂತರ ಖರೀದಿ ಸಮಿತಿ ರಚನೆ ಅನುಮೋದನೆ ಬಗ್ಗೆ. ಖರೀದಿ ಸಮಿತಿ ರಚನೆ ಅನುಮೋದನೆ ಬಗ್ಗೆ ಅಂದರೆ ನಾವೇನು ರಚನೆ ಮಾಡಿರ್ತೀವಿ SDMC ಸಭೆಯಲ್ಲಿ ಖರೀದಿ ಸಮಿತಿಯನ್ನು, ಅದರ ಅದು ಅನುಮೋದನೆ ಮಾಡ್ಕೋಬೇಕು. ನೋಡೋಣ ಅಲ್ಲಿ. ಸುತ್ತೋಲೆಯ ಅನುಸಾರ ಮುಖ್ಯ ಶಿಕ್ಷಕರಿಂದ ರಚಿಸಲಾದ ಖರೀದಿ ಸಮಿತಿ ಸದಸ್ಯರು ಸಮಿತಿಯಲ್ಲಿ ಪಾಲ್ಗೊಳ್ಳಲು ಸಮ್ಮತಿ ಸೂಚಿಸಿದರು. ಖರೀದಿ ಸಮಿತಿ ರಚನೆಯನ್ನು ಅನುಮೋದಿಸಲಾಯಿತು. ಈ ರೀತಿ SDMC ಸಭೆಯಲ್ಲಿ ರಚನೆಯಾದಂತಹ ಖರೀದಿ ಸಮಿತಿ ರಚನೆಯನ್ನು ಖರೀದಿ ಸಮಿತಿ ಸಭೆಯಲ್ಲಿಯೂ ಸಹ ಅನುಮೋದನೆಯನ್ನು ಮಾಡ್ಕೋಬೇಕು. ಆನಂತರ ಇಲಾಖೆ ಅಧಿಕಾರಿಗಳಿಗೆ ಅದನ್ನು ಒಂದು ಪ್ರತಿಯನ್ನು ಕೊಟ್ಟು ಅವರಿಂದನೂ ಅನುಮತಿಯನ್ನು ಪಡ್ಕೋಬೇಕಾಗುತ್ತೆ. ಈಗ ಮುಂದಿನ ಅಂಶಕ್ಕೆ ನೋಡೋಣ. ಪೌಷ್ಟಿಕಾಂಶ ಹಾಗೂ ಘಟಕ ವೆಚ್ಚದ ಬಗ್ಗೆ. ಇದು ಬಹಳ ಮುಖ್ಯವಾದಂತಹ ವಿಷಯಗಳು. ಖರೀದಿ ಸಮಿತಿಯವರಿಗೆ ಈ ವಿಷಯವನ್ನು ಕಡ್ಡಾಯವಾಗಿ ತಿಳಿಸ್ಕೊಡ್ಬೇಕಾಗುತ್ತೆ. ಆ ಪೌಷ್ಟಿಕಾಂಶಗಳು ಏನು ಸಿಗುತ್ತೆ ಹಾಗೂ ಅದರ ಘಟಕದ ವೆಚ್ಚ ಏನಿರುತ್ತೆ ಅನ್ನೋದ್ರ ಬಗ್ಗೆ. ಪ್ರತಿ ವಿದ್ಯಾರ್ಥಿಗೆ ರು 6 ಘಟಕ ವೆಚ್ಚದಲ್ಲಿ ಮೊಟ್ಟೆ ಅಥವಾ ಬಾಳೆಹಣ್ಣು ಅಥವಾ ಶೇಂಗಾ ಚಿಕ್ಕಿ ಇವುಗಳ ಪೈಕಿ ಯಾವುದಾದರೂ ಒಂದನ್ನು ನೀಡಬೇಕಾದ ಬಗ್ಗೆ ಸಭೆಗೆ ತಿಳಿಯಪಡಿಸಲಾಯಿತು ಅಂತ ಇದೆ.
ಇಲ್ಲಿ ತಿಳಿಯಪಡಿಸಬೇಕು. ಪ್ರತಿಯೊಂದು ಒದಗಿಸುವ ಪೋಷಕಾಂಶಗಳ ಬಗ್ಗೆ ಗಮನ ಸೆಳೆಯಲಾಯಿತು. ಈ ರೀತಿ ಖರೀದಿ ಸಮಿತಿ ಸಭೆಯಲ್ಲಿ ನಿರ್ಣಯವನ್ನು ಮಾಡಬೇಕಾಗತ್ತೆ, ವಿಷಯವನ್ನು ತಿಳಿಸ್ಬೇಕಾಗತ್ತೆ. ನೋಡಿ, ಪ್ರತಿ ವಿದ್ಯಾರ್ಥಿಗೆ ರು 6 ಅಂತ ಹೇಳಿದ್ದಾರೆ. ಇದರಲ್ಲಿ ಅವಧಿ ಅಂತ ಇಲ್ಲಿ ಇಲ್ಲ. ಇಲ್ಲಿ ಪ್ರತಿ ವಿದ್ಯಾರ್ಥಿಗೆ 6 ರು ಘಟಕ ವೆಚ್ಚ ಅಂತೇಳಿದರೆ ಆ ಏನು ಮೊಟ್ಟೆ ಅಥವಾ ಬಾಳೆಹಣ್ಣು ಅಥವಾ ಶೇಂಗಾ ಚಿಕ್ಕಿ ಕೊಡುವ ದಿನಾಂಕಗಳಿದಾವೋ ಆ ಒಂದು ದಿನಕ್ಕೆ ಒಬ್ಬ ವಿದ್ಯಾರ್ಥಿಗೆ 6 ರೂಗಳು ಘಟಕ ವೆಚ್ಚ ಅಂತ ಅರ್ಥೈಸ್ಕೋಬೇಕು ಇದನ್ನು. ಅದು ಆ ಖರೀದಿ ಸಮಿತಿಯವರಿಗೆ ತಿಳಿಯಪಡಿಸಬೇಕು. ಅನಂತರ ಪೋಷಕಾಂಶಗಳ ಬಗ್ಗೆನೂ ತಿಳಿಸ್ಕೊಡ್ಬೇಕು. ಮೊಟ್ಟೆ ಸೇವಿಸಿದ ವಿದ್ಯಾರ್ಥಿಗಳ ಬಗ್ಗೆ, ಒಂದಷ್ಟು ವಿದ್ಯಾರ್ಥಿಗಳು ಮೊಟ್ಟೆಯನ್ನು ಸೇವಿಸಲ್ಲ. ಇದು ವಿದ್ಯಾರ್ಥಿಗಳ, ನಾನು ಈ ವಿಡಿಯೋದ ಮುಂದಿನ ಭಾಗದಲ್ಲಿ ಅದೊಂದು ನಮೂನೆ ಇದೆ, ಅವರ ವಿದ್ಯಾರ್ಥಿಗಳ ಆಯ್ಕೆಯ ಕ್ರೋಢೀಕರಣ ಅಂತ ಇದೆ, ಅದನ್ನು ವಿವರಿಸುತ್ತೇನೆ. ವಿದ್ಯಾರ್ಥಿಗಳೊಂದಿಗೆ ಸಂವಾದ ನಡೆಸಿದಾಗ ಯಾವುದೇ ವಿದ್ಯಾರ್ಥಿಗಳು ಮೊಟ್ಟೆ ತಿನ್ನುವುದಿಲ್ಲ, ನಿರಾಕರಿಸಿರುವುದಿಲ್ಲದರ ಬಗ್ಗೆ ತಿಳಿಸಲಾಯಿತು. ನಿರಾಕರಿಸಿಲ್ಲದಿರುವುದರ ಬಗ್ಗೆ ತಿಳಿಸಲಾಯಿತು ಅಂದರೆ ನಿರಾಕರಿಸಿಲ್ಲ ಎಂಬುದರ ಬಗ್ಗೆ ತಿಳಿಸಲಾಯಿತು ಅಂತ ಇದರ ಅರ್ಥ. ಒಂದಷ್ಟು ವಿದ್ಯಾರ್ಥಿಗಳು ನಿರಾಕರಿಸಬಹುದು, ಒಂದಷ್ಟು ವಿದ್ಯಾರ್ಥಿಗಳು ನಿರಾಕರಿಸದೇ ಇರಬಹುದು. ಆದ್ದರಿಂದ ಸುತ್ತೋಲೆಯ ಪ್ರಕಾರ ಎಲ್ಲ ಮಕ್ಕಳಿಗೂ ಬೇಯಿಸಿದ ಮೊಟ್ಟೆಯನ್ನು ವಿತರಿಸಲು ನಿರ್ಣಯ. ಇದು ಒಂದು ಮಾದರಿ. ಇದು ಅಂದರೆ ಈ ಒಂದು ಸಭೆಯ ನಿರ್ಣಯದಲ್ಲಿ ಎಲ್ಲ ವಿದ್ಯಾರ್ಥಿಗಳು ಮೊಟ್ಟೆಯನ್ನು ಸೇವಿಸಲಿಕ್ಕೆ ಒಪ್ಪಿದ್ದಾರೆ ಅಂತ ಅರ್ಥ ಕೊಡುತ್ತೆ. ಆದರೆ ಒಂದಷ್ಟು ಬೇರೆ ಬೇರೆ ಶಾಲೆಗಳಲ್ಲಿ ಒಂದಷ್ಟು ವಿದ್ಯಾರ್ಥಿಗಳು ಮೊಟ್ಟೆ ಸೇವಿಸ್ತಾರೆ, ಒಂದಷ್ಟು ವಿದ್ಯಾರ್ಥಿಗಳು ಬಾಳೆಹಣ್ಣು, ಈ ಥರ ಆಯ್ಕೆ ಮಾಡ್ಕೋತಾರೆ. ಇದು ಒಂದು ಉದಾಹರಣೆ ಅಷ್ಟೇ. ಈ ರೀತಿ ಎಷ್ಟು ಇಲ್ಲಿ ಅಕಸ್ಮಾತ್ ಬೇರೆ ಬೇರೆ ಥರದ ಆಯ್ಕೆ ಮಾಡಿಕೊಂಡ್ರೆ ಎಷ್ಟು ವಿದ್ಯಾರ್ಥಿಗಳು ಮೊಟ್ಟೆಯನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ, ಎಷ್ಟು ವಿದ್ಯಾರ್ಥಿಗಳು ಬಾಳೆಹಣ್ಣು, ಎಷ್ಟು ವಿದ್ಯಾರ್ಥಿಗಳು ಶೇಂಗಾ ಚಿಕ್ಕಿ, ಈ ರೀತಿ ಸ್ಪಷ್ಟವಾದ ನಿಖರವಾದ ಮಾಹಿತಿಯನ್ನು ಮುಖ್ಯ ಶಿಕ್ಷಕರು ಸಂಗ್ರಹಿಸಿ ಸಭೆಯವರಿಗೆ ತಿಳಿಸ್ಕೊಡ್ಬೇಕಾಗುತ್ತೆ. ಒಪ್ಪಿಗೆ ಪತ್ರ ಪಡೆಯುವ ಬಗ್ಗೆ ಇದು ಬಹಳ ಪ್ರಮುಖವಾದಂಥ ಅಂಶ, ಒಪ್ಪಿಗೆ ಪತ್ರ. ನಾನು ವಿಡಿಯೋದ ಮುಂದಿನ ಭಾಗದಲ್ಲಿ ಒಪ್ಪಿಗೆ ಪತ್ರದ ನಮೂನೆಯನ್ನು ನಿಮಗೆ ವಿವರಿಸುತ್ತೇನೆ. ಬೇಯಿಸಿದ ಮೊಟ್ಟೆ ವಿತರಿಸುವ ಬಗ್ಗೆ ಪೋಷಕರು ಒಪ್ಪಿಗೆ ಪತ್ರ ಪಡೆಯಲು ಈಗಾಗಲೇ ಕ್ರಮ ಕೈಗೊಂಡಿರುವ ಬಗ್ಗೆ ಸಭೆಗೆ ತಿಳಿಸಲಾಯಿತು. ಪಡೆದಿರುವ ಒಪ್ಪಿಗೆ ಪತ್ರವನ್ನು ಸಭೆಯ ಮುಂದಿಟ್ಟು ಅನುಮೋದನೆ ಪಡೆಯಲಾಯಿತು. ಅಂದರೆ ವಿದ್ಯಾರ್ಥಿಗಳು ಅಥವಾ ಪೋಷಕರು ಏನು ಒಪ್ಪಿಗೆ ಪತ್ರ ನೀಡಿರ್ತಾರೆ, ಆ ಒಪ್ಪಿಗೆ ಪತ್ರಗಳಿಗೆ ಈ ಸಭೆಯಲ್ಲಿ ಅನುಮೋದನೆಯನ್ನು ಪಡೆಯಬೇಕು ಖರೀದಿ ಸಮಿತಿಯವರಿಂದ. ಕಾರ್ಯಕ್ರಮ ಜಾರಿಗೊಳಿಸುವ ವೇಳಾಪಟ್ಟಿ ಬಗ್ಗೆ ಜೂನ್ 2024ರಿಂದ ಮಾರ್ಚ್ 2025ರವರೆಗೆ 80 ದಿನಗಳ ಕಾಲ ಈ ಕಾರ್ಯಕ್ರಮ ಜಾರಿಯಲ್ಲಿರುವುದರಿಂದ ಬಗ್ಗೆ ಸಭೆಗೆ ಮಾಹಿತಿ ನೀಡಲಾಯಿತು. ಕಾರ್ಯಕ್ರಮ ಜಾರಿಯಲ್ಲಿರುವುದರ ಬಗ್ಗೆ ಸಭೆಗೆ ಮಾಹಿತಿ ನೀಡಲಾಯಿತು ಅಂದರೆ ನೀಡಬೇಕು. ಈ ಕಾರ್ಯಕ್ರಮ ಯಾವ ತಿಂಗಳಿಂದ ಯಾವ ತಿಂಗಳವರೆಗಿರುತ್ತೆ ಅಥವಾ ಯಾವ್ಯಾವ ತಿಂಗಳಲ್ಲಿ ಯಾವ್ಯಾವ ದಿನಾಂಕಗಳಂದಿರುತ್ತೆ ಅಂತದ್ದು. ಇಲ್ಲಿ ದಿನಾಂಕಗಳು ಆಯಾಯ ಇಲಾಖೆ ಅಧಿಕಾರಿಗಳು ನೀಡಿರ್ತಕ್ಕಂಥ ದಿನಾಂಕಗಳಿಗೆ ಇವನ್ನು ವಿತರಿಸಬೇಕಾಗತ್ತೆ. ಮುಂದೆ ನೋಡೋಣ. ವಿತರಣೆ ದಿನಗಳ ಬಗ್ಗೆ ಪ್ರತಿ ಮಂಗಳವಾರ ಹಾಗೂ ಶುಕ್ರವಾರಗಳಂದು ಬೇಯಿಸಿದ ಮೊಟ್ಟೆಯನ್ನು ವಿತರಿಸಲು ಸಮಿತಿ ನಿರ್ಣಯಗೊಂಡಿದೆ. ಇಲ್ಲಿ ಪ್ರತಿ ಮಂಗಳವಾರ ಶುಕ್ರವಾರ ಅಂತ ಹೇಳಿದ್ದಾರೆ.
ಒಂದಷ್ಟು ವಿಶೇಷ ಸಂದರ್ಭಗಳಲ್ಲಿ ಈ ಮಂಗಳವಾರ ಆಗ್ಬೋದು, ಶುಕ್ರವಾರ ಆಗ್ಬೋದು, ಸರ್ಕಾರಿ ರಜೆ ಬರ್ಬೋದು. ಅಂತಹ ಸಂದರ್ಭಗಳಲ್ಲಿ ಅದನ್ನು ಮರುದಿನ ಮೇಡ್ಗುಡ್ ಮಾಡಿಕೊಳ್ಳುವಂತಹ ವ್ಯವಸ್ಥೆಯನ್ನು ಮಾಡಬೇಕು. ಅವತ್ತು ಸರ್ಕಾರಿ ರಜೆ ಇತ್ತು, ನಾವು ಏನು ವಿತರಣೆ ಮಾಡಿಲ್ಲ ಅನ್ನೋ ಹಾಗಿಲ್ಲ. ಮಂಗಳವಾರ ಸರ್ಕಾರಿ ರಜೆ ಇದ್ದರೆ ಬುಧವಾರ ಕೊಡಬೇಕಾಗತ್ತೆ ಅಥವಾ ಗುರುವಾರ ಕೊಡಬೇಕಾಗತ್ತೆ. ಈ ರೀತಿ ಒಂದು ಪರ್ಯಾಯ ವ್ಯವಸ್ಥೆಯನ್ನು ಮಾಡ್ಕೋಬೇಕಾಗತ್ತೆ. ಇಂತಹ ವಿಷಯಗಳನ್ನು ಆ ಸಮಿತಿ, ಖರೀದಿ ಸಮಿತಿ ಸಭೆಯಲ್ಲಿ ಚರ್ಚೆ ಮಾಡಿ ಅನುಮೋದನೆ ತಗೋಬೇಕಾಗತ್ತೆ. ಕಾಲಕಾಲಕ್ಕೆ ಏರಿಳಿತಗೊಳ್ಳುವ ಮೊಟ್ಟೆಯ ದರ ಸರಿದೂಗಿಸುವ ಬಗ್ಗೆ ವೀಕ್ಷಕರೇ, ಇದು ಬಹಳ ಪ್ರಮುಖವಾದಂತಹ ವಿಷಯ. ಈ ಮೊಟ್ಟೆಯ ದರ ಮಾರುಕಟ್ಟೆಯಲ್ಲಿ ಬದಲಾವಣೆ ಆಗ್ತಿರುತ್ತೆ. ಇವರು ಏನು ಘಟಕ ವೆಚ್ಚ ಒಬ್ಬ ವಿದ್ಯಾರ್ಥಿಗೆ ಒಂದು ದಿನಕ್ಕೆ, ಅದು ಮೊಟ್ಟೆ ಕೊಡುವ ದಿನಕ್ಕೆ 6 ರೂಪಾಯಿ ಅಂತ ಹೇಳ್ತಾರೆ, ಜಾಸ್ತಿ ಆಗ್ಬೋದು. ಅಂತಹ ಸಂದರ್ಭದಲ್ಲಿ ಏನು ಮಾಡೋದು ಅಂತೇಳಿ ಸರ್ಕಾರ ನಿಗದಿಪಡಿಸಿರುವ ಘಟಕ ವೆಚ್ಚ ರು 6 ಆಗಿದ್ದು, ಮೊಟ್ಟೆಯ ಮಾರುಕಟ್ಟೆ ಬೆಲೆ ಹೆಚ್ಚಿರುವ ಸನ್ನಿವೇಶದಲ್ಲಿ ಸಮಿತಿ ಸದಸ್ಯರೇ ಹೆಚ್ಚುವರಿ ವೆಚ್ಚವನ್ನು ಭರಿಸುವುದಾಗಿ ಸರ್ವಾನುಮತದಿಂದ ನಿರ್ಣಯಿಸಿದರು. ಇದು ಒಂದು ಉದಾಹರಣೆ ಅಂತ ನಾನು ಹೇಳಿದ್ದೀನಿ ಈಗಾಗಲೇ. ಇದು ಅಂತಿಮ ಅಲ್ಲ, ಇದು ಒಂದು ಉದಾಹರಣೆಯ ನಿರ್ಣಯ ಅಥವಾ ಸಭೆಯ ಮಾದರಿ ಇದು. ಆ ಸಭೆಯಲ್ಲಿ ಏನು ಖರೀದಿ ಸಮಿತಿ ಅವರು ಏನು ತೀರ್ಮಾನ ಮಾಡ್ತಾರೋ ಆ ತೀರ್ಮಾನವು ಇಲ್ಲಿ ಬರ್ಕೋಬೇಕಾಗತ್ತೆ. ಅವರು ಹೆಚ್ಚುವರಿ ವೆಚ್ಚವನ್ನು ಅವರೇ ಭರಿಸಬೇಕು ಅಂತ ಏನು ಇಲ್ಲ, ಅದಕ್ಕೇನಾದರೂ ಪರ್ಯಾಯ ವ್ಯವಸ್ಥೆ ಅವರು ಚರ್ಚೆ ಮಾಡಿ ಬರ್ಕೋತಾರೆ. ಇದೊಂದು ಉದಾಹರಣೆ ಅಷ್ಟೇ. ಮುಂದೆ ಹೋಗೋಣ. ಕಾರ್ಯಕ್ರಮದ ಶಾಲಾ ಮೇಲುಸ್ತುವಾರಿ ಬಗ್ಗೆ ದೈಹಿಕ ಶಿಕ್ಷಕರಾದ ಡ್ಯಾಶ್ ರವರಿಗೆ ಕಾರ್ಯಕ್ರಮದ ಶಾಲಾ ಉಸ್ತುವಾರಿಯನ್ನು ನೀಡಲು ನಿರ್ಧರಿಸಲಾಯಿತು. ಖರೀದಿ ಸಮಿತಿ ಸಭೆಯಲ್ಲಿ ಆ ಒಂದು PM Poshan Abhiyan ಏನಿದೆ ಕಾರ್ಯಕ್ರಮ, ಮೊಟ್ಟೆ ಅಥವಾ ಬಾಳೆಹಣ್ಣು ಈ ಕಾರ್ಯಕ್ರಮ, ಅದಕ್ಕೊಬ್ಬರನ್ನ ಶಿಕ್ಷಕರನ್ನು ಮೇಲುಸ್ತುವಾರಿ ಬಗ್ಗೆ ನೇಮಕ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ದೈಹಿಕ ಶಿಕ್ಷಕರಂತ ಉದಾಹರಣೆ ಕೊಟ್ಟಿದ್ದಾರೆ. ಒಂದಷ್ಟು ಶಾಲೆಗಳಲ್ಲಿ ದೈಹಿಕ ಶಿಕ್ಷಕರು ಇಲ್ಲದೇ ಇರ್ಬೋದು. ಆ ಕಾರ್ಯಕ್ರಮವನ್ನು ನಿಭಾಯಿಸ್ತಕ್ಕಂಥ ಶಿಕ್ಷಕರನ್ನು ಇಲ್ಲಿ ಮುಖ್ಯ ಶಿಕ್ಷಕರು ಆಯ್ಕೆ ಮಾಡ್ಬೋದು, ಅಥವಾ ಮುಖ್ಯ ಶಿಕ್ಷಕರೇ ಸಮರ್ಪಕವಾಗಿ ನಿರ್ವಹಣೆ ಮಾಡ್ತಿದ್ದೀನಿ ಅಂತ ಹೇಳಿದ್ರೆ ಅವರು ಸಹ ನಿರ್ವಹಣೆ ಮಾಡ್ಕೋಬೋದು. ಮುಂದಿನ ಸಭೆಯ ದಿನಾಂಕ ಪ್ರತಿ ತಿಂಗಳ ಕೊನೆಯ ವಾರದಲ್ಲಿ ಮತ್ತೊಂದು ಸಭೆ ಸೇರಲು ನಿರ್ಣಯ ಕೈಗೊಳ್ಳಲಾಯಿತು. ಇಲ್ಲಿ ವೀಕ್ಷಕರೇ, ಪ್ರತಿ ತಿಂಗಳ ಕೊನೆಯ ವಾರದಲ್ಲಿ ಅಂತ ಹೇಳಿದ್ದೀವಿ ಇಲ್ಲಿ. ಅದು ಯಾಕಂತ ಹೇಳಿದ್ರೆ ಅದಕ್ಕೆ ಆ ಒಂದು ತಿಂಗಳಲ್ಲಿ ಬಂದಿರತಕ್ಕಂಥ ಖರ್ಚು ವೆಚ್ಚಗಳನ್ನು ಈ ಸಭೆಯಲ್ಲಿ ನಿರ್ಣಯಿಸಿ ಡ್ರಾ ಮಾಡಲಿಕ್ಕೆ ಅನುಕೂಲ ಆಗುತ್ತೆ ಪ್ರತಿ ತಿಂಗಳ ಕೊನೆಯಲ್ಲಿ. ಆನಂತರ ಆ ತಿಂಗಳಿನ ಎಲ್ಲ ಫೀಡ್ಬ್ಯಾಕು ಗೊತ್ತಾಗುತ್ತೆ, ಏನೆಲ್ಲ ದೋಷಗಳು ಅಥವಾ ಒಳ್ಳೆಯ ಅಂಶಗಳು, ಈ ರೀತಿ ಎಲ್ಲ ಬದಲಾವಣೆ ಮಾಡ್ಕೋಬೋದು ಮುಂದಿನ ತಿಂಗಳಿಗೆ ಅಂತ ಹೇಳ್ಬಿಟ್ಟು. ಈ ರೀತಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಲು ಸಮಿತಿಯ ಸರ್ವ ಸದಸ್ಯರು ಕಾಲಕಾಲಕ್ಕೆ ಸೂಕ್ತ ಸಲಹೆ ಮಾರ್ಗದರ್ಶನ ನೀಡಲು ಸಮ್ಮತಿಸಿ ಸಭೆ ಮುಕ್ತಾಯಗೊಳಿಸಲಾಯಿತು. ಈ ರೀತಿ ಖರೀದಿ ಸಮಿತಿ ಸಭೆಯನ್ನು ನಡೆಸ್ಕೋಬೋದು. ಇದು ಒಂದು ಮಾದರಿ ಅಷ್ಟೇ. ಈಗ ಮುಂದಿನ ಹಂತಕ್ಕೆ ಹೋಗೋಣ. ಇಲ್ಲಿ ಪೂರಕ ಪೌಷ್ಟಿಕ ಆಹಾರ ಕಾರ್ಯಕ್ರಮದ ಅನುಷ್ಠಾನಕ್ಕಾಗಿ ರಚಿಸಲಾಗಿರುವ ಖರೀದಿ ಸಮಿತಿ ಮಾಸಿಕ ಸಭೆಯ ಮಾದರಿ ಅಂತ ಇದೆ.
ಇಲ್ಲಿ ಆ ಸಮಿತಿಯಲ್ಲಿ ಆ ಸಭೆ ಏನು ಮಾಡ್ತೀವೋ ಅದರಲ್ಲಿ ಇನ್ನು ಚರ್ಚೆಯ ವಿಷಯಗಳು, ನಿರ್ಣಯಗಳು ಅಂತ ಇದೆ, ನೋಡೋಣ. ಇಲ್ಲಿ ದಿನಾಂಕ ಡ್ಯಾಶ್ ಅಂದು ಸುತ್ತೋಲೆಯ ಅನುಸಾರ ರಚಿಸಲಾದ ಖರೀದಿ ಸಮಿತಿ ಸಭೆಯಲ್ಲಿ ಈ ಕೆಳಗಿನ ಅಂಶಗಳ ಬಗ್ಗೆ ಚರ್ಚಿಸಿ ನಿರ್ಣಯಗಳನ್ನು ಕೈಗೊಳ್ಳಲಾಯಿತು. ಇದು ಸಹ ಒಂದು ಸಭೆಯ ಮಾದರಿ. ಇದರಲ್ಲಿ ಒಂದಷ್ಟು ಬೇರೆ ಬೇರೆ ವಿಷಯಗಳು ಬರುತ್ತೆ, ನೋಡೋಣ. ಚರ್ಚೆಯ ವಿಷಯಗಳು, ನಿರ್ಣಯಗಳು. ಹಿಂದಿನ ತಿಂಗಳ ಕಾರ್ಯಕ್ರಮದ ಪ್ರಗತಿ ಬಗ್ಗೆ ಪ್ರತಿಯೊಂದು ಖರೀದಿ ಸಮಿತಿ ಮಾಸಿಕ ಸಭೆಯಲ್ಲಿ ಹಿಂದಿನ ತಿಂಗಳ ಕಾರ್ಯಕ್ರಮದ ಪ್ರಗತಿಯನ್ನು ಕಡ್ಡಾಯವಾಗಿ ಚರ್ಚೆ ಮಾಡಬೇಕಾಗುತ್ತೆ. ನೋಡೋಣ ಏನಿದೆ ಅಲ್ಲಿ. ಅನುಷ್ಠಾನಗೊಂಡ ದಿನಗಳ ಸಂಖ್ಯೆ, ದಿನವಾರು ಫಲಾನುಭವಿಗಳು, ಗೈರು ಹಾಜರಿ ಸಂಖ್ಯೆ, ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ, ಭರಿಸಿದ ವೆಚ್ಚ, ಮೊಟ್ಟೆಯ ಮಾರುಕಟ್ಟೆ ದರ ಹಾಗೂ ಘಟಕ ವೆಚ್ಚದಂತೆ ಲಭ್ಯ ಮೊತ್ತ, ವ್ಯತ್ಯಾಸದ ಮೊತ್ತ, ಭರಿಸಿದ ಬಗೆ ಇತ್ಯಾದಿಗಳ ಬಗ್ಗೆ ಇಷ್ಟೆಲ್ಲ ವಿಷಯಗಳನ್ನು ಚರ್ಚೆ ಮಾಡಬಹುದು. ಇಲ್ಲಿ ನೋಡೋಣ ನಿರ್ಣಯಗಳು ಏನು ತಗೋಬೋದು ಅಂತ ಹೇಳ್ಬಿಟ್ಟು. ಅನುಷ್ಠಾನಗೊಂಡ ದಿನಗಳು, ದಿನಾಂಕಗಳು, ವಿದ್ಯಾರ್ಥಿಗಳ ಸಂಖ್ಯೆ, ಹಾಜರಿ, ಗೈರು, ಒಟ್ಟು ಖರೀದಿಗೆ ಭರಿಸಿದ ಮೊತ್ತ, ಶರ ಅಂತ ಇದೆ. ಒಟ್ಟು ಒಂದು ತಿಂಗಳಿನ ಎಲ್ಲ ಅಂಕಿಅಂಶಗಳನ್ನು ಇಲ್ಲಿ ನಮೂದು ಮಾಡಬೇಕಾಗತ್ತೆ. ಒಂದಷ್ಟು ಇಲ್ಲಿ ಸೂಚನೆ ಇದೆ, ನೋಡೋಣ. ತಲಾ ರು 6 ಆರರ ಖರೀದಿ ವೆಚ್ಚದಂತೆ ಡ್ಯಾಶ್ ಸಂಖ್ಯೆಯ ವಿದ್ಯಾರ್ಥಿಗಳಿಗೆ ಲಭ್ಯವಿರುವ ಮೊತ್ತ ರು, ಮಾರುಕಟ್ಟೆ ದರ ರು, ಮಾರುಕಟ್ಟೆ ದರದ ಪ್ರಕಾರ ವಾಸ್ತವ ವೆಚ್ಚ ರು, ವ್ಯತ್ಯಾಸದ ಮೊತ್ತ ರು. ಈ ರೀತಿ ಆ ವಿಷಯಗಳನ್ನು ಖರೀದಿ ಸಮಿತಿಯ ಮಾಸಿಕ ಸಭೆಯಲ್ಲಿ ಚರ್ಚೆ ಮಾಡ್ಬೋದು. ಬೇಯಿಸಿದ ಮೊಟ್ಟೆ ವಿತರಣೆಗೆ ನಿಗದಿ ಮಾಡಿರುವ ದಿನಗಳನ್ನು ಮುಂದುವರೆಸ ಬಗ್ಗೆ, ತೂಕ ಮತ್ತು ಎತ್ತರಗಳ ಮಾಪನದ ಬಗ್ಗೆ ಇಲ್ಲಿ ಸಹಿಗಳು ಅಂತ ಇರುತ್ತೆ. ಈ ರೀತಿ ಒಂದು ಮಾದರಿಯನ್ನು ವಿವರಿಸಿದ್ದೇನೆ. ಇದೇ ರೀತಿ ಸಮಿತಿಯ ಒಂದು ಸಭೆಯ ಮಾದರಿಯನ್ನು ಮಾಡ್ಕೋಬೋದು. ಈಗ ನಾವು ಮುಂದಿನ ಹಂತಕ್ಕೆ ಹೋಗೋಣ. ಒಪ್ಪಿಗೆ ಪತ್ರ. ಇದು ಬಹಳ PM Poshan Abhiyan ಕಾರ್ಯಕ್ರಮದಲ್ಲಿ ಬಹಳ ಮುಖ್ಯವಾದಂತಹ ಪಾತ್ರ, ಒಂದು ಹಂತ ಇದು ಒಪ್ಪಿಗೆ ಪತ್ರ. 2024-25ನೇ ಸಾಲಿಗೆ ಶಾಲಾ ಮಕ್ಕಳ ಅಪೌಷ್ಟಿಕತೆ ನಿವಾರಣೆಗಾಗಿ ಕರ್ನಾಟಕ ಸರ್ಕಾರವು ಪ್ರಾರಂಭಿಸಲು ಉದ್ದೇಶಿಸಿರುವ ಪೂರಕ ಪೌಷ್ಟಿಕ ಆಹಾರ ಕಾರ್ಯಕ್ರಮದ ಅಂಗವಾಗಿ ಡ್ಯಾಶ್ನೇ ತರಗತಿಯಲ್ಲಿ ಓದುತ್ತಿರುವ ಡ್ಯಾಶ್ ನನ್ನ ಡ್ಯಾಶ್ ಮಗ ಅಥವಾ ಮಗಳ ಡ್ಯಾಶ್ಗೆ ಮೊಟ್ಟೆ ಅಥವಾ ಬಾಳೆಹಣ್ಣು, ಶೇಂಗಾ, ಚಿಕ್ಕಿ ಇವುಗಳ ಪೈಕಿ ಡ್ಯಾಶ್ ನೀಡಲು ನಮ್ಮ ಒಪ್ಪಿಗೆ ಇರುತ್ತದೆ. ಇಲ್ಲಿ ಬರೀಬೇಕು ನಿರ್ದಿಷ್ಟವಾಗಿ, ಮೊಟ್ಟೆನಾ ಅಥವಾ ಬಾಳೆಹಣ್ಣ ಅಥವಾ ಶೇಂಗಾ ಚಿಕ್ಕಿನ ಅಂತ ನಿರ್ದಿಷ್ಟವಾಗಿ ಸ್ಪಷ್ಟವಾಗಿ ಬರೀಬೇಕಾಗುತ್ತೆ. ಪೋಷಕರಿಗೆ ಆ ವಿಷಯವನ್ನು ತಿಳಿಸಿ ಚರ್ಚಿಸಿ ಈ ಒಂದು ಒಪ್ಪಿಗೆಯನ್ನು ತಗೋಬೇಕಾಗುತ್ತೆ. ಪೋಷಕರ ಹೆಸರು ಮತ್ತು ಸಹಿ ಅಂತ ಇರುತ್ತೆ. ಈಗ ವಿದ್ಯಾರ್ಥಿಗಳ ಆಯ್ಕೆ, ಅವರು ಯಾವುದನ್ನು ಆಯ್ಕೆ ಮಾಡ್ಕೊಂಡಿದ್ರೆ ಅದನ್ನು ಕ್ರೋಢೀಕರಣ ಮಾಡಿ ಪಟ್ಟಿ ಮಾಡಿ ಇಟ್ಕೋಬೇಕಾಗುತ್ತೆ. ಇದೊಂದು ದಾಖಲೆ, ಪ್ರಮುಖವಾದ ದಾಖಲೆ. ಮೊಟ್ಟೆ ಅಥವಾ ಬಾಳೆಹಣ್ಣು ಅಥವಾ ಶೇಂಗಾ ಚಿಕ್ಕಿ ಆಯ್ಕೆ ವಿದ್ಯಾರ್ಥಿಗಳ ಕ್ರೋಢೀಕೃತ ಪಟ್ಟಿ. ಇಲ್ಲಿ ವಿದ್ಯಾರ್ಥಿಗಳ ಹೆಸರು, ಇಲ್ಲಿ ನೋಡಿ ಮೊಟ್ಟೆ, ಬಾಳೆಹಣ್ಣು, ಶೇಂಗಾ ಚಿಕ್ಕಿ ಯಾವುದಾದರೂ ಸರಿ, ವಿದ್ಯಾರ್ಥಿಯ ಸಹಿ. ಈ ಥರ ಒಂದು ವಿದ್ಯಾರ್ಥಿಗಳ ಕ್ರೋಢೀಕೃತ ಪಟ್ಟಿಯನ್ನು ದಾಖಲೀಕರಣ ಮಾಡ್ಕೋಬೇಕಾಗುತ್ತೆ ಮತ್ತು ನಿರ್ವಹಣೆ ಮಾಡಬೇಕಾಗುತ್ತೆ.
ಈಗ ವಿದ್ಯಾರ್ಥಿಯ ಹೆಸರು, ಕ್ರಮ ಸಂಖ್ಯೆ, ಮಾಹೆ, ದಿನಾಂಕ, ವಾರ, ವಿದ್ಯಾರ್ಥಿಯ ಸಹಿ. ಅಂದರೆ ಯಾವ್ಯಾವ ದಿನಾಂಕಗಳಂದು ವಿತರಣೆ ಮಾಡಲಾಗುತ್ತಿದೆಯೋ ಆ ಒಂದು ದಿನದ ವಿದ್ಯಾರ್ಥಿಯ, ಪ್ರತಿಯೊಬ್ಬ ವಿದ್ಯಾರ್ಥಿಯ ಸಹಿಯನ್ನು ತಗೋಬೇಕಾಗತ್ತೆ ಈ ನಮೂನೆಯಲ್ಲಿ. ಇದನ್ನು ಸಹ, ಈ ದಾಖಲೆಯನ್ನು ಸಹ ನಿರ್ವಹಣೆ ಮಾಡಬೇಕಾಗತ್ತೆ. ಪ್ರಿಯ ವೀಕ್ಷಕರೇ, ಈ ಎಲ್ಲ ನಮೂನೆಗಳನ್ನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ನಲ್ಲಿ ಒಂದು ಲಿಂಕ್ ಕೊಟ್ಟಿದ್ದೇನೆ. ಆ ಲಿಂಕ್ ಮೂಲಕ ಹೋದರೆ ನಿಮಗೆ PDFನಲ್ಲಿ ಪಡೆಯಬಹುದು. ಪ್ರಿಯ ವೀಕ್ಷಕರೇ, ಈಗ ವಿದ್ಯಾರ್ಥಿಗಳ ತೂಕ ಮತ್ತು ಎತ್ತರಗಳ ಕಾಲಿಕ ಮಾಹಿತಿ ಪಟ್ಟಿ. ಇದರಲ್ಲಿ ಒಂದು ಅಂಶ ಬಹಳ ಪ್ರಮುಖವಾದಂತಹ ಅಂಶ ಇದೆ, ನಾನು ನಿಮಗೆ ಅದು ಹೇಳ್ತೇನೆ. ಇಲ್ಲಿ ವಿದ್ಯಾರ್ಥಿಗಳ ಹೆಸರು, ಇಲ್ಲಿ ಪ್ರತಿ ತಿಂಗಳು ಜೂನ್, ಜುಲೈ, ಆಗಸ್ಟ್ ಈ ಥರ ಇರುತ್ತೆ. ಕೊನೆಗೆ ಮಾರ್ಚ್ ಕೊನೆಯ ತಿಂಗಳಿರುತ್ತೆ. ಕೊನೆಗೆ ವಾರ್ಷಿಕ ಪ್ರಗತಿ ಅಂತ ಇದೆ, ಅಂತಿಮ ಅಂಕಿಅಂಶ ಅಂತಿದೆ. ಅದರಲ್ಲೂ ಸಹ ತೂಕ ಮತ್ತು ಎತ್ತರ ಅಂತ ಕೊಟ್ಟಿದ್ದಾರೆ. ಇದನ್ನು ಯಾವ ರೀತಿ ಅರ್ಥೈಸ್ಕೋಬೇಕು ಅನ್ನೋದ್ರ ಬಗ್ಗೆ ನಾನಿಲ್ಲಿ ಫೋಕಸ್ ಮಾಡಿ ಹೇಳ್ತೇನೆ. ಇಲ್ಲಿ ಈ ಒಂದು PM Poshan Abhiyan ಕಾರ್ಯಕ್ರಮ ಪ್ರಾರಂಭ ಆಗ್ತಿರೋದು 2024-25ನೇ ಸಾಲಿನಲ್ಲಿ 2024ನೇ ಇಸ್ವಿ ಜೂನ್ ತಿಂಗಳಲ್ಲಿ, ಅಂತಿಮ ಆಗ್ತಕ್ಕಂಥದ್ದು 2025ನೇ ಇಸ್ವಿ ಮಾರ್ಚ್ ತಿಂಗಳಲ್ಲಿ. ಇಲ್ಲಿ ವಾರ್ಷಿಕ ಪ್ರಗತಿ ಅಂತ ಕೇಳಿದನಲ್ವ, ಅಂಕಿಅಂಶ ತೂಕ ಮತ್ತು ಎತ್ತರ. ಇಲ್ಲಿ ಮಾರ್ಚ್ 2025 ತಿಂಗಳಿನ ಅಂಕಿಅಂಶ ಏನಿದೆ ತೂಕ ಮತ್ತು ಎತ್ತರ, ಇದರಲ್ಲಿ ಅಂದರೆ ಅಂತಿಮ ತಿಂಗಳ ತೂಕ ಮತ್ತು ಎತ್ತರದ ಅಳತೆಗಳಲ್ಲಿ ಆರಂಭದ ತಿಂಗಳಿನ ತೂಕ ಮತ್ತು ಎತ್ತರದ ಅಳತೆಗಳನ್ನು ವ್ಯವಕಲಿಸಬೇಕು, ಅಂದರೆ ಕಳೆಯಬೇಕು, ಮೈನಸ್ ಮಾಡಬೇಕು. ಆಗ ನಮಗೆ ವಾರ್ಷಿಕ ಪ್ರಗತಿ ಗೊತ್ತಾಗುತ್ತೆ. ಇದೊಂದು ಬಹಳ ಪ್ರಮುಖವಾದಂಥ ಸೂಚನೆ. ಇಲ್ಲಿ ತೂಕ ಎತ್ತರ ಅಂತಿದೆ. ಹಾಗಾಗಿ ಅಂತಿಮ ತಿಂಗಳಿನ ಅಂಕಿಅಂಶಗಳಲ್ಲಿ ಆರಂಭದ ತಿಂಗಳಿನ ಅಂಕಿಅಂಶಗಳನ್ನು ಕಳೆದರೆ ಅಥವಾ ವ್ಯವಕಲಿಸಿದರೆ ವಾರ್ಷಿಕ ಪ್ರಗತಿ ಗೊತ್ತಾಗುತ್ತೆ. ಈ ರೀತಿ ಒಂದು ದಾಖಲೆಯನ್ನು ನಿರ್ವಹಣೆ ಮಾಡಬೇಕಾಗುತ್ತೆ. ನಾವು ಮುಂದೆ ನೋಡೋಣ. ಈಗ ಕೊನೆಯದಾಗಿ ನಗದು ವಹಿ ಅಂತ ಇದೆ. ಈ ರೀತಿ ಒಂದು ಮಾಡೆಲ್ ಇದೆ. ಇದು ಸಹ ವಿಡಿಯೋದ ಡಿಸ್ಕ್ರಿಪ್ಷನ್ನಲ್ಲಿ ಒಂದು ಲಿಂಕ್ ಕೊಟ್ಟಿರ್ತೇನೆ. ಆ ಲಿಂಕ್ ಮೂಲಕ ಹೋದರೆ ನಿಮಗೆ PDFನಲ್ಲಿ ಸಿಗುತ್ತೆ. ಇಲ್ಲಿ date, cash book page number, details, ಇಲ್ಲಿ ಪ್ರಾರಂಭಿಕ ಶುಲ್ಕ, ಜಮಾ, ಒಟ್ಟು ಖರ್ಚು, ಅಂತಿಮ ಶುಲ್ಕ ಈ ಥರ ಬರುತ್ತೆ. ಈ ಥರ ನೀವು ನಿರ್ವಹಣೆ ಮಾಡ್ಬೋದು. ಪ್ರಿಯ ವೀಕ್ಷಕರೇ, ಇಷ್ಟೊತ್ತು ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದಗಳು. ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮನ್ನು ಬೆಂಬಲಿಸುವ ದೃಷ್ಟಿಯಿಂದ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ಸಾರಿ ನಾನು ಈ ವಿಡಿಯೋದ ನಮೂನೆಗಳನ್ನು, ಇದರಲ್ಲಿ ಬರ್ತಕ್ಕಂಥ ನಮೂನೆಗಳೇನಿದ್ದಾವೆ ಇವುಗಳನ್ನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ನಲ್ಲಿ ಒಂದು ಲಿಂಕನ್ನು ಕೊಡ್ತೇನೆ. ಆ ಲಿಂಕ್ ಮೂಲಕ ಹೋದರೆ ನಿಮಗೆ PDFನಲ್ಲಿ ಸಿಗುತ್ತೆ ಅಂತ ಹೇಳ್ತಾ ಧನ್ಯವಾದಗಳು.